ದೇಶದ ಜನರಿಗೆ modi ಬೆಲೆ ಏರಿಕೆಯ ಶಾಕ್. ಷೇರುಪೇಟೆ ಪಾತಾಳಕ್ಕೆ ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿ ನಷ್ಟ. ಕೇಂದ್ರದ modi ಸರ್ಕಾರ ಪಾಪರಾಗಿದೆಯಾ? ಅಚ್ಚೆ ದಿನ್ ನಾಯಿಕ ಅಚ್ಚೆ ದಿನ್ ನಾಯಿಕ ಅಂತ ಹೇಳುತ್ತಿದ್ದ ಪ್ರಧಾನಿ modi ಸರ್ಕಾರದಲ್ಲಿ ಜನರಿಗೆ ಬರೀ ಬೆಲೆ ಏರಿಕೆಯ ಬಾಸುಂಡೆ ಸಿಗ್ತಿದೆ. ಅಗತ್ಯ ವಸ್ತುಗಳ ಬೆಲೆಗಳನ್ನ ಗಗನಕ್ಕೇರಿಸುತ್ತಿರುವ modi ಸರ್ಕಾರ ಬಡವರ ಜೇಬಿಗೆ ಕನ್ನ ಕೊರೆಯುತ್ತಿದೆ. ಮತ್ತೊಂದು ಕಡೆ ಷೇರುಪೇಟೆಯಲ್ಲಿ ರಕ್ತಪಾತ ಸೃಷ್ಟಿಯಾಗ್ತಿದೆ. ನಿನ್ನೆ ಒಂದೇ ದಿನ, ಅದು ಕೂಡ ಕೇವಲ ಹತ್ತು ನಿಮಿಷದಲ್ಲಿ ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿ ನಷ್ಟ ಎದುರಾಗಿದೆ. ಇಲ್ಲಿ ಹಣ ಕಳೆದುಕೊಂಡವರು ಉದ್ಯಮಪತಿಗಳು, ಶ್ರೀಮಂತರಲ್ಲ, ಬದಲಾಗಿ ಮಧ್ಯಮ ವರ್ಗದ ಜನ. ಹಾಗಾದ್ರೆ ಜನರಿಗಾದ ಈ ಅನ್ಯಾಯಕ್ಕೆ, ಈ ನಷ್ಟಕ್ಕೆ ಯಾರು ಹೊಣೆ? ಅಚ್ಚೆ ದಿನ್ ಹೆಸರಲ್ಲಿ modi ಸರ್ಕಾರ ಅದೇನ್ ಮಾಡ್ತಿದೆ? modi ಸರ್ಕಾರ ನಿರಂತರವಾಗಿ ಅಗತ್ಯ ವಸ್ತುಗಳ ಬೆಲೆಗಳನ್ನ ಗಗನಕ್ಕೇರಿಸುತ್ತಿರೋದಕ್ಕೆ ಬೆಲೆ ಏರಿಸಿರೋ ಹಣವನ್ನ modi ಸರ್ಕಾರ ಏನ್ ಮಾಡ್ತಿದೆ? ಕೇಂದ್ರದ modi ಸರ್ಕಾರ ನಿಜಕ್ಕೂ ಪಾಪರಾಗಿದ್ಯಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕರ್ನಾಟಕದಲ್ಲಿ ಬೆಲೆ ಏರಿಕೆಯಾಗಿದೆ ಅಂತೇಳಿ ಬೊಂಬಡ ಬಾರಿಸುತ್ತಿರೋ ರಾಜ್ಯ BJP ನಾಯಕರು ಈಗ modi ಸರ್ಕಾರ ಏರಿಸಿರೋ ಬೆಲೆ ಏರಿಕೆಯ ಬಗ್ಗೆ ಏನಂತ ಪ್ರತಿಭಟನೆ ಮಾಡ್ತಾರೆ? ರಾಜ್ಯ BJP ನಾಯಕರಿಗೆ ನಿಜಕ್ಕೂ ನೈತಿಕತೆ ಇದೆಯಾ? ರಾಜಕೀಯ ದುರುದ್ದೇಶದಿಂದ ಪ್ರತಿಭಟನೆ, ಜನಾಕ್ರೋಶ ಯಾತ್ರೆಗಳನ್ನ ಮಾಡ್ತಿದ್ದಾರಾ? ಜನಾಕ್ರೋಶ ಈಗ ಕೇಂದ್ರದ modi ಸರ್ಕಾರದ ವಿರುದ್ಧವೇ ಮಡುಗಟ್ಟಿದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಡಿಸಿಎಂ DK Shivakumar, ಅಡುಗೆ ಅನಿಲ, ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡಿ ಜನಸಾಮಾನ್ಯರ ಮೇಲೆ ಹೊರೆ ಹೆಚ್ಚಿಸಿರುವ ಕೇಂದ್ರ ಸರ್ಕಾರದ ವಿರುದ್ಧ BJP ಸ್ನೇಹಿತರು ಜನಾಕ್ರೋಶ ಯಾತ್ರೆ ಮಾಡಲಿ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ BJP ಸ್ನೇಹಿತರು ಜನಾಕ್ರೋಶ ಯಾತ್ರೆ ಮಾಡುತ್ತಿದ್ದು, ಇವರಿಗೆ ಕೇಂದ್ರ BJP ಸರ್ಕಾರ ಬೆಲೆ ಏರಿಕೆ ಮಾಡಿ ಕಪಾಳ ಮೋಕ್ಷ ಮಾಡಿದೆ. BJP ನಾಯಕರು ತಮ್ಮ ಆಕ್ರೋಶವನ್ನ ಕೇಂದ್ರ ಸರ್ಕಾರದ ವಿರುದ್ಧ ಮುಂದುವರಿಸಲಿ ಅಂತೇಳಿ ನಮ್ರತೆಯಿಂದ ಮನವಿ ಮಾಡುತ್ತೇನೆ ಅಂತೇಳಿ ಡಿಸಿಎಂ DK Shivakumar ವ್ಯಂಗ್ಯ ಮಾಡಿದ್ದಾರೆ. ಇತ್ತ cm siddaramaiah ಕೂಡ ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದು, BJP ರಾಜ್ಯಾಧ್ಯಕ್ಷ ಬಿವೈ Vijayendra ತಮ್ಮ ಕುರ್ಚಿಯನ್ನ ಉಳಿಸಿಕೊಳ್ಳಲು ಜನಾಕ್ರೋಶ ಯಾತ್ರೆಯನ್ನ ಹಮ್ಮಿಕೊಂಡಿದ್ದಾರೆಯೇ ಹೊರತು ಬೇರೆ ಯಾವ ಸಾರ್ವಜನಿಕ ಹಿತಾಸಕ್ತಿಯ ಯಾವುದೇ ಸದುದ್ದೇಶ ಈ ಯಾತ್ರೆಗಿಲ್ಲ. Vijayendra ತಮ್ಮ ಪಕ್ಷದ ನಾಯಕರು ಮತ್ತು ಕಾರ್ಯಕರ್ತರದ್ದು ಮಾತ್ರವಲ್ಲ, ರಾಜ್ಯದ ಜನತೆಯ ವಿಶ್ವಾಸವನ್ನು ಕಳೆದುಕೊಂಡಿದ್ದಾರೆ ಅಂತೇಳಿ cm siddaramaiah ಕಿಡಿಕಾರಿದ್ದಾರೆ. ಇನ್ನ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಪ್ರಧಾನಿ modi ಸರ್ಕಾರ ಬೆಲೆಯನ್ನ ಒಂದೆರಡು ರೂಪಾಯಿಗಳ ಲೆಕ್ಕದಲ್ಲಿ ಏರಿಸುತ್ತಿಲ್ಲ, ಬದಲಿಗೆ ಹತ್ತು, ಇಪ್ಪತ್ತು, ನೂರು, ಇನ್ನೂರು ರೂಪಾಯಿ ಲೆಕ್ಕದಲ್ಲಿ ಏರಿಸುತ್ತಿದೆ. ಹೀಗೆ ಏರಿಸುತ್ತಾನೆ ಗ್ಯಾಸ್ ಸಿಲಿಂಡರ್ ಬೆಲೆಯನ್ನ ಕಳೆದ ಹತ್ತು ವರ್ಷಗಳಲ್ಲಿ ಸಾವಿರ ರೂಪಾಯಿ ಗಡಿ ದಾಟಿಸಿರೋದು. ಇದು ಹೀಗೆ ಮುಂದುವರೆದ್ರೆ ಲೀಟರ್ಗೆ ನೂರ ಐದು ರೂಪಾಯಿ ಇರೋ ಪೆಟ್ರೋಲ್ ಬೆಲೆಯನ್ನ ಎರಡು ಸಾವಿರದ ಇಪ್ಪತ್ತೊಂಬತ್ತರೊಳಗೆ ಇನ್ನೂರು ರೂಪಾಯಿ ಗಡಿ ದಾಟಿಸಿದ್ರು ಆಶ್ಚರ್ಯವಿಲ್ಲ. ಇದೆಲ್ಲ ಒಂದು ಲೆಕ್ಕ ಆದ್ರೆ ಷೇರು ಮಾರುಕಟ್ಟೆಯಲ್ಲಿ ಆಗ್ತಿರೋ ಅಲ್ಲೋಲ ಕಲ್ಲೋಲ ಮಧ್ಯಮ ವರ್ಗದವರು ಕೂಡಿಟ್ಟ ಹುಂಡಿಗಳಿಗೆ ಕೈ ಹಾಕಿದಂತಿದೆ. ಹೌದು ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ ಮೂರರಂದು ಲೋಕಸಭಾ ಚುನಾವಣಾ ಫಲಿತಾಂಶ ಬಂದಾಗ ಸೆನ್ಸೆಕ್ಸ್ ಮತ್ತು ನಿಫ್ಟಿ ದಿಢೀರ್ ಸಾವಿರ ಪಾಯಿಂಟ್ ಏರಿಕೆ ಕಂಡಿತ್ತು. ಆನಂತರ ಒಂದೇ ದಿನಕ್ಕೆ ಕೆಳಗಿಳಿಸಲಾಗಿತ್ತು. ಈ ದಿಢೀರ್ ಬದಲಾವಣೆಯಿಂದ ದೇಶದ ಜನರು ಮೂವತ್ತು ಲಕ್ಷ ಕೋಟಿ ರೂಪಾಯಿ ಕಳೆದುಕೊಂಡಿದ್ರು ಅಂತೇಳಿ ಲೋಕಸಭೆಯಲ್ಲಿ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಹೇಳಿದ್ರು. ಇದು ಕೇಂದ್ರ ಸರ್ಕಾರದ ಗೋಲ್ಮಾಲ್ ನೀತಿ ಅಂತೇಳಿ ರಾಹುಲ್ ಗಾಂಧಿ ಆರೋಪಿಸಿದ್ರು. ಆದ್ರೆ ನಿನ್ನೆಯೂ ಷೇರು ಮಾರುಕಟ್ಟೆಯಲ್ಲಿ ರಕ್ತ ದೋಕುಳಿ ಹರಿದಿದೆ. ನಿನ್ನೆ ಕೆಲವೇ ಕ್ಷಣಗಳಲ್ಲಿ ಸೆನ್ಸೆಕ್ಸ್ ಮೂರ್ ಸಾವಿರದ ಒಂಬೈನೂರು ಪಾಯಿಂಟ್ಗಳ ಇಳಿಕೆ ಕಂಡ್ರೆ ನಿಫ್ಟಿ ಫಿಫ್ಟಿ ಇಪ್ಪತ್ತೊಂದು ಸಾವಿರದ ಎಂಟುನೂರಕ್ಕಿಂತ ಕೆಳಗಿಳಿದಿದೆ.
ಆ ಮೂಲಕ ತಜ್ಞರು ನೀಡಿದ್ದ ಭವಿಷ್ಯ ನಿಜವಾಗಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ರೆಸಿಪ್ರೋಕಲ್ ಟ್ಯಾರಿಫ್ಗಳಿಂದಾಗಿ ಜಾಗತಿಕ ವ್ಯಾಪಾರ ಯುದ್ಧ ಆರಂಭವಾಗಿದೆ. ಇದು ವಿಶ್ವದ ಎಲ್ಲಾ ಷೇರು ಮಾರುಕಟ್ಟೆಗಳ ಕುಸಿತಕ್ಕೆ ಕಾರಣವಾಗಿದೆ. ಮುಂಬೈ ಷೇರುಪೇಟೆ ಬಿಎಸ್ಇ ಆರಂಭಿಕ ವಹಿವಾಟಿನಲ್ಲಿ ಸೆನ್ಸೆಕ್ಸ್ ಮೂರ್ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಪಾಯಿಂಟ್ ಆರು ಎಂಟು ಪಾಯಿಂಟ್ಗಳಷ್ಟು ಕುಸಿದು ಎಪ್ಪತ್ತೊಂದು ಸಾವಿರದ ನಾನ್ನೂರ ಇಪ್ಪತ್ತೈದು ಪಾಯಿಂಟ್ ಸೊನ್ನೆ ಒಂದಕ್ಕೆ ತಲುಪಿದ್ರೆ, ನಿಫ್ಟಿ ಸಾವಿರದ ನೂರ ಅರವತ್ತು ಪಾಯಿಂಟ್ ಎಂಟು ಪಾಯಿಂಟ್ಗಳಷ್ಟು ಕುಸಿದು ಇಪ್ಪತ್ತೊಂದು ಸಾವಿರದ ಏಳ್ನೂರ ನಲವತ್ಮೂರು ಪಾಯಿಂಟ್ ಆರು ಐದಕ್ಕೆ ಕುಸಿದಿದೆ. ಭಾರತೀಯ ಮಾರುಕಟ್ಟೆಯು ಸ್ಟಾಕ್ ಸೂಚ್ಯಂಕಗಳಲ್ಲಿ ಜಾಗತಿಕ ರಕ್ತಪಾತದ ಹಾದಿಯನ್ನು ತುಳಿದಿದೆ. ಶುಕ್ರವಾರ ವಹಿವಾಟಿನಲ್ಲಿ ಅಮೆರಿಕ ಷೇರುಪೇಟೆಯಲ್ಲಿ ಭಾರಿ ಪ್ರಮಾಣದ ಕುಸಿತ ಕಂಡು ಬಂದಿತ್ತು. ಅದರ ಎಫೆಕ್ಟ್ ನಿನ್ನೆ ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಕಂಡು ಬಂದಿದೆ. ಮಾರುಕಟ್ಟೆಯಲ್ಲಿ ಹೂಡಿಕೆದಾರರು ಸುಮಾರು ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿಗಳಷ್ಟು ನಷ್ಟ ಅನುಭವಿಸಿದ್ದಾರೆ ಅಂತ ಅಂದಾಜಿಸಲಾಗಿದೆ. ಹಾಗಾದ್ರೆ ಈ ನಷ್ಟಕ್ಕೆ ಯಾರು ಹೊಣೆ? ಕೇಂದ್ರ ಸರ್ಕಾರದ ಆರ್ಥಿಕ ನೀತಿಗಳು ಪ್ರಬಲವಾಗಿಲ್ವಾ? ಅದ್ಯಾಕೆ ಮೋದಿ ಸರ್ಕಾರದಲ್ಲಿ ರೂಪಾಯಿ ಡಾಲರ್ ಮುಂದೆ ನೆಗೆದು ಬಿದ್ದಿದೆ? ಹಣದುಬ್ಬರ ಅದೇಕೆ ಕಂಟ್ರೋಲ್ಗೆ ಸಿಗ್ತಿಲ್ಲ? ಅದೇಕೆ ದೇಶದ ಜಿಡಿಪಿ ಏರಿಕೆಯಾಗ್ತಿಲ್ಲ? ನಿರಂತರವಾಗಿ ಬೆಲೆಗಳನ್ನ ಏರಿಸುತ್ತಿರೋ ಮೋದಿ ಸರ್ಕಾರ ದೇಶದ ಸಾಲವನ್ನ ಇನ್ನೂರು ಲಕ್ಷ ಕೋಟಿ ರೂಪಾಯಿ ಗಡಿ ದಾಟಿಸಿರುವುದೇಕೆ? ಈಗ ಬೆಲೆ ಏರಿಕೆ ಮತ್ತು ದೇಶವನ್ನ ಆರ್ಥಿಕ ಸಂಕಷ್ಟಕ್ಕೆ ತಂದು ನಿಲ್ಲಿಸಿರೋ ಮೋದಿ ಸರ್ಕಾರದ ವಿರುದ್ಧ ರಾಜ್ಯ BJP ನಾಯಕರು ಅದೇಕೆ ಜನಾಕ್ರೋಶ ಯಾತ್ರೆ ಮಾಡುತ್ತಿಲ್ಲ? Vijayendra ಮತ್ತು ಆರ್ ಅಶೋಕ್ ಸೇರಿದಂತೆ ರಾಜ್ಯ BJP ನಾಯಕರ ರಾಜಕೀಯ ದುರುದ್ದೇಶದ ಪ್ರತಿಭಟನೆಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.